ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, B W S S B ಏನ್ ಎಕ್ಸಾಮ್ಸ್ ನೋಟಿಫಿಕೇಶನ್ ಆಗಿದೆ, ಇನ್ನೂರ ಇಪ್ಪತ್ನಾಲ್ಕು post N H K non Hyderabad Karnataka ಮತ್ತು ಹೈದರಾಬಾದ್ ಕರ್ನಾಟಕ. ಇದರ ಹುದ್ದೆವಾರು ವರ್ಗೀಕರಣ ಮತ್ತೆ ಸಿಲೆಬಸ್ ಏನಿದೆ, civil, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಸೊ ಇದ್ರ ಬಗ್ಗೆ ನಾನು ಸ್ವಲ್ಪ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ ಇದರಲ್ಲಿ. ಸಿ ಇದರಲ್ಲಿ ಫಸ್ಟ್ ದಯವಿಟ್ಟು ನೂರ ಅರವತ್ತೈದು ಅಂತ ಇತ್ತಲ್ಲ ಸರ್ ಅಂತ ಅನ್ಕೋಬೇಡಿ. ಆರ್ ಪಿ ಸಿ ಅಥವಾ N H K separate notification ಇದೆ. ನೂರ ಇಪ್ಪತ್ತೈದು ಪ್ಲಸ್ ನಲವತ್ತೈದು ಹಿಂದು ಅಂದ್ರೆ ಹಿಂಬಾಕಿ ಅಂದ್ರೆ ಬ್ಯಾಕ್ಲಾಗ್, ಒಟ್ಟು ನೂರ ಅರವತ್ತೈದು ಪೋಸ್ಟ್. ಎಚ್ ಕೆ ಅದು ಸಪರೇಟ್ ನೋಟಿಫಿಕೇಶನ್ ಇದೆ ಸ್ನೇಹಿತರೆ. ಇದರಲ್ಲಿ ಐವತ್ತೊಂಬತ್ತು, total two twenty four post ಇದೆ ಸ್ನೇಹಿತರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. Okay, so H K separate notification ಇದೆ. ಅಪ್ಲೈ ಮಾಡ್ಬೇಕಾದ್ರೆ ಏನಕ್ಕೆ ಹಿಂಗ್ ಮಾಡಿದ್ರೆ, ಮೊದಲು ಸೆವೆನ್ ಜೀರೋ ಏಟ್ ಅಲ್ಲಿ ಒಟ್ಟಿಗೆ ಕೊಟ್ರೆ ಸರಿ, ಒಂದೇ ನೋಟಿಫಿಕೇಶನ್. ಎಚ್ ಕೆಗೆ ಸಪರೇಟ್, ಎನ್ ಎಚ್ ಕೆ ಇದು ಕೆ ಪಿ ಎಸ್ ಸಿ ಆಟಗಳು ಈ ತರ ಮಾಡೋದ್ರಿಂದ ತುಂಬಾ ತೊಂದರೆ ಆಗುತ್ತೆ. ಸಪರೇಟ್ ನೋಟಿಫಿಕೇಶನ್ ಇದ್ದಾಗ ಅಪ್ಲೈ ಮಾಡ್ಬೇಕಾದ್ರೂ ಕೂಡ ಸಪರೇಟ್ ಆಗಿ ಪೇ ಮಾಡ್ಬೇಕಾಗತ್ತೆ ಎಚ್ ಕೆದಲ್ಲಿ. ಸೊ I don't know ಇವ್ರ ಆಟಗಳು ಏನೇನೋ ದುಡ್ಡು ಹೊಡೆಯೋ ಆಟಗಳು ಏನಿದೆ ಅಂತ. ಬಟ್ ಸ್ಟಿಲ್ ಫಸ್ಟ್ ನಾನು ಇಲ್ಲಿ ನಾನು ಏನ್ ಮಾಡ್ತೀನಿ, ಈ ಅಪ್ಲೈ ಮಾಡಿ ಏನು ಮಾಡೋಕ್ಕಾಗಲ್ಲ. ಗೌರ್ಮೆಂಟ್ ಕೆಲಸ ಬೇಕು ಅಂದ್ರೆ ಒಂದು ಪಾಸಿಟಿವ್ ಇದ್ರೆ ನೆಗೆಟಿವ್ ಇದ್ದೇ ಇರುತ್ತೆ. ಇಲ್ಲಿ ಫಸ್ಟು ಈ ಹುದ್ದೆಗಳಿಗೆ ಏನಿದೆ, ಇಲ್ಲಿ ಹನ್ನೊಂದಿದೆ, ಇಲ್ಲಿ ಒಂಬತ್ತಿದೆ, ಇದು ಎಚ್ ಕೆ. ಈ ಹುದ್ದೆಗಳಿಗೆ ಒಂದು ಏನು ಆ ಹುದ್ದೆವಾರು ವರ್ಗೀಕರಣ ರಿಸರ್ವೇಶನ್ ಅದು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಸಿಲೆಬಸ್ ತಿಳಿಸ್ಬಿಡ್ತೀನಿ, ಆಮೇಲೆ ಹುದ್ದೆವಾರಿಗೆ ತಿಳಿಸ್ತೀನಿ. ನೋಡಿ, ಸಿಲೆಬಸ್ ನಿಮ್ಗೆ ಗೊತ್ತಿದೆ. ಪೇಪರ್ ಟು ಎ ಇ ಜೆ ಇಗೆ ಏನಿದೆ, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತೆ civil. ಸಿ ಎಸ್ ತಗೊಂಡಿಲ್ಲ ನಾ ಇಲ್ಲಿ. ಸಿ ಎಸ್ ಬೇಕಾದ್ರೆ ನಾನು ಟೆಲಿಗ್ರಾಮ್ ಅಲ್ಲಿ ಹಾಕ್ತೀನಿ. ಸೊ ಅದು ನಿರ್ದಿಷ್ಟ ಪತ್ರಿಕೆ ಟು ಜೆ ಇಗೂ ಕೂಡ ಪೇಪರ್ ಟು ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಜಿ ಕೆ ಎಲ್ಲದಕ್ಕೂ ಒಂದು. ಸೊ ಇದಕ್ಕೆ ಸಿಲೆಬಸ್ ನೋಡೋದಾದ್ರೆ ನೋಡಿ, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ತಗೊಂಡ್ರೆ E M theory, electrical circuits, measurement and instrumentation, electrical and mechanics, power transform. ನೋಡಿ, ಇವೆಲ್ಲ ಬೆಂಗಳೂರು ಬಿ ಡಬ್ಲ್ಯೂ ಎಸ್ ಪಿ ಅವ್ರು ಕೊಟ್ಟಿರೋ ಸಿಲೆಬಸ್. ಲಾಸ್ಟ್ ಎಕ್ಸಾಮ್ ಆದಾಗ, ಪ್ರೀವಿಯಸ್ ಇಯರ್ ಎಕ್ಸಾಮ್ ಆದಾಗ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅನ್ಕೋತೀವಿ, if I'm not wrong, ಅವಾಗ ಕೊಟ್ಟಿರೋ ಸಿಲೆಬಸ್ ಇದು. ಎ ಎ ಕಂಡಕ್ಟ್ ಮಾಡಿತ್ತು ಅವಾಗಲೂ ಕೂಡ ಅನ್ಕೋತೀನಿ. ಸೊ ಹಾಗಾಗಿ ಈ ಸಿಲೆಬಸ್ ಏನಿದೆ ಬಿ ಡಬ್ಲ್ಯೂ ಎಸ್ ಎಸ್ ಬಿದು ಪವರ್ ಸಿಸ್ಟಮ್, ಕಮ್ಯುನಿಕೇಶನ್ ಸಿಸ್ಟಮ್, ಇದು ನಿಮಗೆ ಎಲೆಕ್ಟ್ರಿಕಲ್ ಇರುತ್ತೆ ಸ್ನೇಹಿತರೆ. A E J same S R, J ಏನು ಸ್ವಲ್ಪ ಲೆವೆಲ್ ಕಮ್ಮಿ ಇರುತ್ತೆ ಅಷ್ಟೇ. ಸೊ ಈ ಒಂದು ಇದ್ರ ಮೇಲೆ ಕೇಳ್ತಾನೆ. ಇನ್ನು ಈ ಒಂದು civil ಇಂಜಿನಿಯರಿಂಗ್ ಬಂದ್ರೆ ಬಿಲ್ಡಿಂಗ್ ಮೆಟೀರಿಯಲ್ ಆಗಿರ್ಬೋದು, design and concrete masonry structure ಆಗಿರ್ಬೋದು, ಕನ್ಸ್ಟ್ರಕ್ಷನ್ ಪ್ರಾಕ್ಟೀಸ್ ಆಗಿರ್ಬೋದು, fluid mechanics, open channel flow, pipe flow ಬಗ್ಗೆ ಆಗಿರ್ಬೋದು, ಹೈಡ್ರಾಲಿಕ್ ಮೆಷಿನ್ಸ್ ಅಂಡ್ ಪಂಪ್ಸ್ ಬಗ್ಗೆ, water supply engineering, water waste water engineering, ಇವೆಲ್ಲ ಕೂಡ ನಿಮಗೆ civil ಅಲ್ಲಿ ಬರ್ತಕ್ಕಂಥದ್ದು. civil ಇಂಜಿನಿಯರಿಂಗ್ ಅಂದ್ರೆ ಎ ಇ ಜೆಇಗೂ ಇದೇ ಇರುತ್ತೆ, ಸ್ವಲ್ಪ ಕೇಳೋ ಲೆವೆಲ್ ಕಮ್ಮಿ ಅಷ್ಟೇ. ಸ್ಟ್ರೆಂತ್ ಆಫ್ ಮೆಟೀರಿಯಲ್ ಆಗಿರೋ ಫೌಂಡೇಶನ್ ಇಂಜಿನಿಯರಿಂಗ್, ಇವೆಲ್ಲ ನಿಮಗೆ B W S S B syllabus ನಾನು ಹೇಳ್ತಾ ಇರೋದು ಪ್ರೀವಿಯಸ್ ಇಯರ್ ಕಂಡಕ್ಟ್ ಆಗಿದ್ದು. ಯಾಕಂದ್ರೆ ಕೆ ಇ ಅವನು ಈ ಸಲ ಸಿಲೆಬಸ್ ಹಾಕಿಲ್ಲ ಅವನು ನೋಟಿಫಿಕೇಶನ್ ಅಲ್ಲಿ. ಸೊ ಹಾಗಾಗಿ ಲಾಸ್ಟ್ ಏನ್ ಎಕ್ಸಾಮ್ ಕಂಡಕ್ಟ್ ಆಗಿತ್ತು, ಸೊ ಆ ಸಿಲೆಬಸ್ ಅಲ್ಲಿ ಏನ್ ಕೇಳಿದ್ರು ಅದ್ರ ಬಗ್ಗೆ ಕೊಡ್ತಾ ಇದೀನಿ ಸ್ನೇಹಿತರೆ. ಇನ್ನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಬಂದ್ರೆ ಅವರು ಫ್ಲೂಯಿಡ್ ಮೆಕ್ಯಾನಿಕ್ಸ್, ಫ್ಲೂಯಿಡ್ ಮೆಷಿನರಿ ಆಗಿರ್ಬೋದು, ಥಿಯರಿ ಆಫ್ ಮೆಷಿನ್ಸ್ ಆಗಿರ್ಬೋದು, strength of material, engineering material, ಇದ್ರ ಬಗ್ಗೆ ಇಲ್ಲಿ ಡೀಟೇಲ್ ಇದೆ ನೋಡಿ. ಎಂಜಿನಿಯರಿಂಗ್ ಮೆಟೀರಿಯಲ್, ಪ್ರೊಡಕ್ಷನ್ ಇಂಜಿನಿಯರಿಂಗ್, ಅದರಲ್ಲಿ metal forming, metal casting, metal cutting, pump system, ಈ ತರ ಸಿಲೆಬಸ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇರೋದು. ಸಿ ಎಸ್ ನಾನು ತಗೊಂಡಿಲ್ಲ, ನಾನು ಶೇರ್ ಮಾಡ್ತೀನಿ ಆಮೇಲೆ. ಓಕೆ, ಸಿ ಎಸ್ ಏನಿಲ್ಲ ಸರ್, ನಿಮ್ದು ಏನೋ ಬೇಸಿಕ್ಸ್ ಇದೆ. ನಾನು ನೀವು ಸೆವೆನ್ ಜೀರೋ ಏಟ್ ಪೋಸ್ಟ್ಗೆ ಮಾಡಿದ್ದೀನಿ ನೋಡಿ, ಪೋಸ್ಟ್ಸ್ಗೆ ಸಿ ಎಸ್ಗೆ ನಾನು ಸಿಲೆಬಸ್ ಕೊಟ್ಟಿದ್ದೀನಿ. ಓಕೆ, ಹುದ್ದೆವಾರು ವರ್ಗೀಕರಣ ಅಂತ ಸಪರೇಟ್ ವಿಡಿಯೋ ಮಾಡಿ, ಅಲ್ಲಿ ಏನಿದೆ ಅದೇ ಸಿಲೆಬಸ್ ಅದಕ್ಕೆ. ಓಕೆ, ಇಲ್ಲಿ ಈಗ ಬರ್ತೀನಿ ಹುದ್ದೆವಾರು ವರ್ಗೀಕರಣಕ್ಕೆ. ಇದು ನೋಡಿ ಐವತ್ತೊಂಬತ್ತು ಪೋಸ್ಟ್ ಒಟ್ಟು. ಎಚ್ ಕೆ ಎಚ್ ಕೆದು ಹುದ್ದೆವಾರು ವರ್ಗೀಕರಣ ನೋಡಿದ್ರೆ ನೋಡಿ ಇಲ್ಲಿ ಐದು ಪೋಸ್ಟ್ ಇದೆ, ಇಲ್ಲಿ ಒಂದು ಪೋಸ್ಟ್ ಇದೆ, ಸಹಾಯಕ ಇಂಜಿನಿಯರ್ ಒಂದಿದೆ, ಮೂರಿದೆ, ಎರಡಿದೆ. ನೋಡಿ ಎಲ್ಲ ಸಿಂಗಲ್ ಅಂಕಿಗಳೇ. ಓಕೆ, ಸಿಂಗಲ್ ಅಂಕಿಗಳ ಪೋಸ್ಟ್ಗಳೆಲ್ಲ, ಡಬಲ್ ಅಂಕಿ ಯಾವುದು ಕೂಡ ದಾಟಿಲ್ಲ. ಮಾಪಕ ಓದುವ, ಮಾಪನ ಓದುವ ಅಂದ್ರೆ ಮೀಟರ್ ರೀಡಿಂಗ್ ಒಂದ್ ಮಾತ್ರ ಇಪ್ಪತ್ತೊಂದಿದೆ ಇಲ್ಲಿ, ಮತ್ತೆ ಕಿರಿಯ ಸಹಾಯಕ ಹದಿಮೂರು ಇದೆ. ಅದು ಬಿಟ್ಟರೆ ಯಾವ್ದು ಡಬಲ್ ಅಂಕಿ ದಾಟಿಲ್ಲ ಹುದ್ದೆಗಳು. ಎಚ್ ಕೆಗೆ ಬಂದ್ರೆ ಇದು ಎಚ್ ಕೆ ಸ್ಥಳೀಯ ವೃಂದ ನೋಡಿ, ಐದು ಪೋಸ್ಟ್ ಏನಿದೆ, civil ಎ ಇ ಈ ತರ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ ಪ್ರವರ್ಗ ಎ ಕೊಟ್ಟಿದ್ದಾರೆ, ಪಂಗಡಕ್ಕೊಂದಿದೆ, ಪ್ರವರ್ಗ ಒಂದಿದೆ, ಕ್ಯಾಟಗರಿ ಒನ್, ಸಾಮಾನ್ಯ ಇದೆ, ಅಂದ್ರೆ two A two B three B ಇಲ್ಲ ಇದರಲ್ಲಿ, ಯಾಕಂದ್ರೆ ಇರೋದು ಐದು ಪೋಸ್ಟ್ ಯಾರು ಕೊಡಕ್ಕಾಗತ್ತೆ, ಎಲ್ಲ ಕ್ಯಾಟಗರಿ ಹೆಂಗ್ ಹಂಚಕ್ಕಾಗತ್ತೆ. ಸಹಾಯಕ ಅಭಿಯಂತರ ಎಲೆಕ್ಟ್ರಿಕಲ್ ತಾಂತ್ರಿಕ, ಎಲೆಕ್ಟ್ರಿಕಲ್ ಗ್ರೂಪ್ ಬಿ ಎ ಇಲ್ಲಿ ಇರೋದೇ ಒಂದು ಪೋಸ್ಟ್ ಆಗಿರೋದ್ರಿಂದ ಪರಿಶಿಷ್ಟ ಜಾತಿ ಪ್ರವರ್ಗ A category S C category ಎಗೆ ಬಂದಿದೆ, ಎ ಬಿ ಸಿ ಅಂತ ಮಾಡಿದ್ರಲ್ಲ ಎಸ್ ಸಿಲಿ ಕ್ಯಾಟಗರಿ ಎ ಬಂದಿದೆ. ಮತ್ತೆ ಮೆಕ್ಯಾನಿಕಲ್ ಬಂದು ಅದು ಕೂಡ S C cate S C category ಎಗೆ ಬಂದಿದೆ, ಇರೋದ ಒಂದೇ ಪೋಸ್ಟ್. ಇನ್ನು civil ಬಂದ್ರೆ ಮೂರು ಪೋಸ್ಟ್ ಇದೆ, ಅದು ಕ್ಯಾಟಗರಿ ಎ ಎಸ್ ಸಿಗೆ. ಪುನಃ ಇಲ್ಲಿ ನನಗೆ ಕೇಳ್ಬಿಡಿ, ಪದೇ ಪದೇ ವಿಡಿಯೋದಲ್ಲಿ ಹೇಳ್ತೀನಿ, ಯಾವಾದರೂ ಒಂದು ನಿಮಗೆ ಪಾಸಿಟಿವ್ ಇದ್ರೆ ಇನ್ನೊಂದು ನೆಗೆಟಿವ್ ಇರುತ್ತೆ. ನೀವು ಯಾವಾಗ ಎಸ್ ಸಿ ಒಳಪಂಗಡ ಬೇಕು ಅಂತೇಳಿ ತುಂಬಾ ಜನ ಇದ್ ಮಾಡಿದ್ರೆ ಅದ್ರ ಪಕ್ಕ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿತ್ತು. ಒಳಪಂಗಡ ಆದಾಗ ನೀವು ಒಟ್ಟಿಗೆ ಇದ್ದಾಗ ಈ ಒಂದ್ ಪೋಸ್ಟ್ ಎ ಬಿ ಸಿ ಏನಿದ್ರ ಒಳ ಪಂಗಡಗಳು ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದಾಗಿತ್ತು. ಇವಾಗ ಎ ಮಾತ್ರ ಪಾರ್ಟಿಸಿಪೇಟ್ ಮಾಡಕ್ಕಾಗತ್ತೆ. ಓಕೆ, ಹುದ್ದೆಗಳ ಸಂಖ್ಯೆ ಕಮ್ಮಿ. ಓಕೆ, ಸೊ ಟೂ ಹುದ್ದೆ ಇದ್ದಾಗ ನೋಡಿ ಪರಿಶಿಷ್ಟ ಜಾತಿ ಪ್ರವರ್ಗ ಎ ಅಪ್ಲೈ ಮಾಡ್ಬೋದು. ಬೇರೆಯವರೆಲ್ಲ ಹಾಗಾದ್ರೆ ಏನ್ ಮಾಡ್ಬೇಕು sir, S C category two A two B ಇಲ್ವಲ್ಲ ಸರ್, ಏನ್ ಮಾಡೋದು ಅವ್ರು? ನೀವು ಸಾಮಾನ್ಯ ಜನರಲ್ ಇದೆ, ಒಂದು ಪೋಸ್ಟ್ ಇದೆ, ಅಲ್ಲಿ ಕಾಂಪಿಟೇಷನ್ ಆಗುತ್ತೆ, ನೀವು ಅಲ್ಲಿ ಅಪ್ಲೈ ಮಾಡ್ಬೋದು ಬೇಕಾದ್ರೆ. ಓಕೆ, ಕ್ಯಾಟಗರಿ ರಿಸರ್ವೇಶನ್ ಇರಲ್ಲ ಅಷ್ಟೇ. ಸೊ ಅದೇ ರೀತಿ ಕಿರಿಯ ಅಭಿಯಂತರ ಮೆಕ್ಯಾನಿಕಲ್ ಅಂದ್ರೆ ಜೆ ಇ ಮೆಕ್ಯಾನಿಕಲ್ ಬಂದ್ರೆ ಇರೋದು ಒಂದು ಪೋಸ್ಟ್ ನೋಡ್ಕೊಳ್ಳಿ. ಹಾಗೆ ಗ್ರೂಪ್ ಸಿ ಐದು ಹುದ್ದೆಗಳೇನಿದೆ ಅದಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಕೊದ್ದಿ ಕೊಟ್ಟಿದ್ದಾನೆ, ಪ್ಲಸ್ ಹಿಂದುಳಿದ ಅದು ಕೊಟ್ಟಿದ್ದಾನೆ ಅಂದ್ರೆ ಹಿಂಬಾಕಿ, ಪರಿಶಿಷ್ಟ ಜಾತಿ ಎ ಕೊಟ್ಟಿದ್ದಾನೆ, ಸಾಮಾನ್ಯಕ್ಕೆ ಕೊಟ್ಟಿದ್ದಾನೆ, ಒಟ್ಟು ಎರಡು, ಒಟ್ಟು ಐದು ಪೋಸ್ಟ್ ಇದೆ. ಸೊ ಇದು ಕಿರಿಯ ಸಹಾಯಕ ಗ್ರೂಪ್ಸ್ ಹದಿನೈದು ಪೋಸ್ಟ್ ಇದೆ, ನೋಡ್ಕೊಳ್ಳಿ ಯಾವ ಕ್ಯಾಟಗರಿ. ಹದಿನೈದು ಪೋಸ್ಟ್ ಇದ್ದಾಗ ಎಲ್ಲ ಆಲ್ಮೋಸ್ಟ್ ಕ್ಯಾಟಗರಿಗೆ ಸಿಗುತ್ತೆ. ಎಕ್ಸ್ಪೆಷಲಿ ಇಲ್ಲಿ ಟೂ ಎ ಟೂ ಬಿಗ್ ಸಿಕ್ಕಿದೆ, ತ್ರೀ ಎ ತ್ರೀ ಬಿಗ್ ಸಿಕ್ಕಿಲ್ಲ. ಒಂದ್ ಸೆಕೆಂಡ್. ಸೊ ಅವ್ರು ಏನ್ ಮಾಡ್ಬೇಕು, ಸಾಮಾನ್ಯ ಅಂದ್ರೆ ಜನರಲ್ ಮೆರಿಟ್ಗೆ ಅಪ್ಲೈ ಮಾಡ್ಬೇಕಾಗತ್ತೆ. ಓಕೆ, ಮಾಪನ ಓದು ಇಪ್ಪತ್ತಾರು ನೋಡಿ, ಇಪ್ಪತ್ತಾರು ಹುದ್ದೆ ಜಾಸ್ತಿ ಇದ್ದಾಗ ಎಲ್ಲಾ ಕ್ಯಾಟಗರಿಗೂ ಸಿಗುತ್ತೆ. ಅದೇ ಟೂ ಎ ಟೂ ಬಿಗೆ ಒಂದೊಂದೇ ಪೋಸ್ಟ್ ಇರೋದು, ಟೂ ಎ ಟೂ ಬಿ ಅಂದ್ರೆ ತ್ರೀ ಎ ತ್ರೀ ಬಿಗೆ, ಟೂ ಎಗೆ ನಾಲ್ಕಿದೆ, ಟೂ ಬಿಗೆ ಒಂದಿದೆ. ಅದ್ರಲ್ಲಿ ನಾಲ್ಕಲ್ಲಿ ಯಾವುದು ಇತರೆ ಒಂದು general two A general one plus one ಅಂದ್ರೆ ಒಂದು ಹಿಂಬಾಕಿ ಅಂದ್ರೆ ಹಿಂಬಾಕಿ ಅಂದ್ರೆ ಬ್ಯಾಕ್ಲಾಗ್ ಒಂದಿರುತ್ತೆ, ಇನ್ನೊಂದು ಇದು ಮಹಿಳೆ. ಓಕೆ, ಇದು ಗ್ರಾಮಾಂತರ, ಇದು ಅಂಗವಿಕಲ. ಸೊ ನೋಡ್ಕೊಳ್ಳಿ, ಅಪ್ಲೈ ಮಾಡಿ. ಇನ್ನು ನೂರ ಅರವತ್ತೈದು ಪೋಸ್ಟ್ ಏನಿದೆ ಅದರಲ್ಲಿ ನೂರ ಇಪ್ಪತ್ತು ಪ್ಲಸ್ ನಲವತ್ತೈದು ಹಿಂಬಾಕಿ. ಇದು ಆರ್ ಪಿ ಸಿ. ಓಕೆ, ಅಂದ್ರೆ ಎನ್ ಎಚ್ ಕೆ ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಬಂದ್ರೆ ಅಲ್ಲಿಯ ರಿಸರ್ವೇಷನ್ ಇದೆ ನೋಡ್ಕೊಳ್ಳಿ. ನಾನು ಇಲ್ಲಿ ಇರೋದೇ ಓದಕ್ ಹೋಗಲ್ಲ. ಅಂಡ್ ಆಲ್ಸೋ ಇಲ್ಲಿ ಅಂಗವಿಕಲ ಅಂದ ತಕ್ಷಣ ಇಲ್ಲಿ ಕೊಟ್ಟಿದ್ದಾನೆ ಕೆಳಗೆ, ದಯವಿಟ್ಟು ನೋಡ್ಕೊಳ್ಳಿ. ಮಂದ ದೃಷ್ಟಿ ಮಾತ್ರ ಅಪ್ಲೈ ಮಾಡ್ಬೋದು ಒಂದು ಪೋಸ್ಟ್. ಅಂದ್ರೆ ಯಾವ್ದಾದ್ರು ಒಂದು ಕೈ ಇಲ್ಲ ಕಾಲಿಲ್ಲ ಒಬ್ಬರಿಗೆ, ಅಥವಾ ವೀಲ್ ಚೇರ್ ಅಂದ್ರೆ ಫಿಸಿ ಮೊಬಿಲಿಟಿ ಇಲ್ಲ ಅಂತವ್ರು ಅಪ್ಲೈ ಮಾಡೋಕ್ಕಾಗಲ್ಲ ಒಂದ್ ಸೆಕೆಂಡ್ ಇಲ್ಲಿ. ಸೊ ಒಂದು ಯಾವುದು ಮಂದ ದೃಷ್ಟಿಯವ್ರು ಮಾತ್ರ ಅಪ್ಲೈ ಮಾಡ್ಬೋದು. ಇಲ್ಲಿ ಕೊಟ್ಟಿದ್ದಾನೆ ಒಂದು ಯಾವುದು ಅಂತ ಅಂಗವಿಕಲ, ಅದನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆ, ಇನ್ನು ಮೆಕ್ಯಾನಿಕಲ್ ಆಗಿರ್ಬೋದು ಹನ್ನೆರಡು ಪೋಸ್ಟು ಇಲ್ಲಿ ಎ ಮತ್ತೆ ಸಾಮಾನ್ಯ ಜನರಲ್ಗೆ ಕೊಟ್ಟಿದ್ದಾನೆ, ಕ್ಯಾಟಗರಿ ಎಸ್ ಸಿ ಎಗೆ ಬರುತ್ತೆ. ಹಾಗೆ ಸಹಾಯಕ ಕಂಪ್ಯೂಟರ್ ಸೈನ್ಸ್ ಅದು ಕೂಡ ಎಸ್ ಸಿ ಕ್ಯಾಟಗರಿ ಎಗೆ ಬರುತ್ತೆ, ಅಂಡರ್ ಎಸ್ ಸಿ ಕ್ಯಾಟಗರಿಲಿ ಒಂದು ಪೋಸ್ಟು. ಓಕೆ, ಇನ್ನು twenty post in group C ಇದೆ, ಅದು ಎಲ್ಲ ಪೋಸ್ಟ್ಗಳು ಇಲ್ಲಿಗೆ ಸಿಗುತ್ತೆ ನೋಡ್ಕೊಳ್ಳಿ. ಅಗೇನ್ ಇಲ್ಲಿ ಅಂಗವಿಕಲ ಅಂದ ತಕ್ಷಣ ಮಂದ ದೃಷ್ಟಿ ಮಾತ್ರ ಅಪ್ಲೈ ಮಾಡಬೇಕು ಕೊಟ್ಟಿದ್ದಾನೆ. ಓಕೆ, ಸೊ ಬೇರೆಯವ್ರಿಗೆ ಇಲ್ಲ ಅದು ರಿಸರ್ವೇಶನ್ ಅಂತ ಅರ್ಥ. ಸೊ ಇದೆಲ್ಲ ನೋಡ್ಕೊಳ್ಳಿ ಒಂದ್ ಸೆಕೆಂಡ್. ಇಲ್ಲಿ ಒಟ್ಟು ಇದನ್ನ ಇಲ್ಲಿರೋದೇ ಓದಲ್ಲ, ಬೇಕಾದ್ರೆ ತಗೊಳ್ಳಿ, ನಿಮಗೆ ಪಿ ಡಿ ಎಫ್ ಸಿಗುತ್ತೆ, ಪರಿಚಯ ಇದು ಮಾಡ್ಕೋಬಹುದು ನೀವು, ವೆಬ್ಸೈಟಲ್ಲೂ ಕೂಡ ಇದೆ. ಸೊ ಒಂದ್ಸಲ ಇದು ನೋಡ್ಕೊಳ್ಳಿ ಎಷ್ಟೆಷ್ಟು ಹುದ್ದೆಗಳು ಅಂತ. ಇಲ್ಲಿ ನೋಡಿ, ಇಲ್ಲಿ ಐವತ್ತು ಹುದ್ದೆಯಲ್ಲಿ ಕಿರಿಯ ಸಹಾಯಕ ಗ್ರೂಪ್ ಸಿ. ಇಲ್ಲಿ ನೋಡಿ, ಇಲ್ಲೂ ಕೂಡ ಐವತ್ತು ಹುದ್ದೆ ಏನೋ this is the maximum ಹುದ್ದೆಗಳು. ಇದ್ರಲ್ಲಿ ನೋಡಿ ಎ ಬಿ ಸಿ ಎಲ್ಲರಿಗೂ ಇದೆ, ಅಂದ್ರೆ S C category under A, S C category B, S C category C ಸಿಕ್ಕಿದೆ ಮೂರು ಮೂರು ಪೋಸ್ಟು. ಪರಿಶಿಷ್ಟ ಪಂಗಡಕ್ಕೆ ನಾಲ್ಕಿದೆ, ಪ್ರವರ್ಗ ಕ್ಯಾಟಗರಿ ಒನ್ಗೆ ಟೂ ಇದೆ, ಟೂ ಎಗೆ ಸೆವೆನ್ ಇದೆ. ಓಕೆ, ಸಾಮಾನ್ಯ ಜನರಲ್ ಮೆರಿಟ್ಗೆ ಇಪ್ಪತ್ತೆರಡು, ಒಟ್ಟು ಐವತ್ತು ಪೋಸ್ಟ್ ಇದೆ. ಓಕೆ, ಇನ್ನು ಮೂವತ್ತೇಳು ಹಿಂಬಾಕಿ ಮಾಪಕ ಓದುವ, ಅದರಲ್ಲೂ ಕೂಡ ಮೂವತ್ತೇಳು ಪೋಸ್ಟ್ ಇದೆ. ಇದರಲ್ಲೂ ಕೂಡ ಎಲ್ಲಾ ಕ್ಯಾಟಗರಿಗೂ ಇದೆ. ಆದ್ರೆ ಪರಿಶಿಷ್ಟ ಪಂಗಡಕ್ಕಿದೆ ಇಲ್ಲಿ, ಪರಿಶಿಷ್ಟ ಜಾತಿಗಿಲ್ಲ ಇದರಲ್ಲಿ. ಓಕೆ, ಮಾಪಕ ಓದುವ ಪರಿಶಿಷ್ಟ ಪಂಗಡಕ್ಕಿದೆ, ಪರಿಶಿಷ್ಟ ಜಾತಿಗಿಲ್ಲ. I don't know ಯಾವ ಬೇಸಿಸ್ ಮೇಲೆ ಯಾವ ತರ ಮಾಡ್ತಾ ಇದ್ದಾರೆ, ತುಂಬಾ ಕನ್ಫ್ಯೂಸ್ ಆಗಿದೆ ಸ್ನೇಹಿತರೆ, ಯಾವ ರೀತಿ ರೋಸ್ಟರ್ ಬಂಡಿಗಳು ತಗೊಂಡು ಹಿಂಗ್ ಮಾಡ್ತಾ ಇದ್ದಾರೆ ಅಂತ. ಯಾಕಂದ್ರೆ ಇದು ಹಿಂಬಾಕಿ ಆಗಿರೋದ್ರಿಂದ ನಿಮ್ಗೆ ಪರಿಶಿಷ್ಟ ಪಂಗಡಕ್ಕಿಲ್ಲ. ಎಸ್, ಇದು ಹಿಂಬಾಕಿ. ಹಿಂಬಾಕಿ ಅಂದ್ರೆ ಆ ಏನು ಬ್ಯಾಕ್ಲಾಗ್ ಇದೆಯಲ್ಲ, ಬ್ಯಾಕ್ಲಾಗ್ ಆಗಿರೋದ್ರಿಂದ ಯಾವ್ದ್ರಲ್ಲಿ ಬ್ಯಾಕ್ಲಾಗ್ ಇರುತ್ತೆ ಅಂತವ್ರು ಮಾತ್ರ ತಗೋತಾರೆ. ಓಕೆ, ಹಾಗಾಗಿ ಇಲ್ಲಿ ಎಸ್ ಸಿ ಕ್ಯಾಟಗರಿಗೆ ಅಡಿಯಲ್ಲಿ ಇಲ್ಲ ಅವ್ರಿಗೆ ಪೋಸ್ಟ್ ಇಲ್ಲಿ. ಓಕೆ, ಇದು ಬ್ಯಾಕ್ಲಾಗ್ ಪೋಸ್ಟ್. ಇನ್ನು ಈ ಗ್ರೂಪ್ ಸಿ ಸಿಲೆಬಸ್ ನಾನು ಆಲ್ರೆಡಿ ನೋಟಿಫಿಕೇಶನ್ ಜೊತೆನೆ ಹೇಳಿದ್ದೀನಿ. ಪೇಪರ್ ಟು ಜಿ ಕೆ ಎಲ್ಲದಕ್ಕೂ ಯಾವುದೇ ಪೋಸ್ಟ್ ಆಗಲಿ ಸೇಮ್ ಇದೆ. ಪೇಪರ್ ಟು ಮಾತ್ರ ಗ್ರೂಪ್ ಸಿ ಸಾಮಾನ್ಯ ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಇದೆ. ಈ ಗ್ರೂಪ್ ಸಿ ಸಹಾಯಕ, ಗ್ರೂಪ್ ಕಿರಿಯ ಸಹಾಯಕ, ಮಾಪನ ಓದುವ ಅವ್ರಿಗೆಲ್ಲ ಈ ತರ ಸಿಲೆಬಸ್ ಇದೆ. ಇದ್ರ ಬಗ್ಗೆ ಎಲ್ಲ ನಾವು ಆಲ್ರೆಡಿ ಪ್ಲೇ ಲಿಸ್ಟ್ ಇದೆ ಸ್ಟಾರ್ಟ್ ಮಾಡಿದ್ದೀವಿ ವಿಡಿಯೋಗಳು, ನಾನು ನೋಟಿಫಿಕೇಶನ್ ಜೊತೆನೂ ಕೂಡ ಹೇಳಿದ್ದೆ, ನೋಡ್ಕೊಳ್ಳಿ. ಸೊ ಸಿಲೆಬಸ್ ಮುಖ್ಯವಾಗಿ ನಾನು ಏನು ಕೊಡಬೇಕಾಗಿತ್ತು ಅಂದ್ರೆ ಎ ಇ ಜೆ ಇ ಅವ್ರಿಗೆ, ಎ ಇ ಜೆ ಇ ಅವ್ರಿಗೆ civil, electrical and E C and mechanical ಅವ್ರಿಗೆ ಕೊಡಬೇಕಾಯ್ತು. ಸಿ ಎಸ್ ನಾನು ಆಲ್ರೆಡಿ ಸೆವೆನ್ ಜೀರೋ ಏಟ್ ಪೋಸ್ಟ್ಗೆ ಏನೋ ಅಲ್ಲಿ ಖಾಲಿ ಆಗಿತ್ತು, ಅದನ್ನೇ ಕೊಟ್ಟಿದ್ದೀನಿ ಸರ್, ಅದೇ ಅಪ್ಲಿಕೇಬಲ್ ಆಗುತ್ತೆ. ಇಲ್ಲ ನಮ್ಮ ಟೆಲಿಗ್ರಾಮ್ ಶೇರ್ ಮಾಡ್ತೀನಿ. ಓಕೆ, ನಮ್ಮ ಟೆಲಿಗ್ರಾಮ್ ಶೇರ್ ಮಾಡ್ತೀನಿ, ನೋಡ್ಕೊಳ್ಳಿ ಎಲ್ಲ ಸಿಲೆಬಸ್ನ. ಎನಿ ಡೌಟ್ಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ಏನು ಮಾಡೋಕ್ಕಾಗಲ್ಲ, ಪೋಸ್ಟ್ಗಳು ಕಮ್ಮಿ ಇರೋದ್ರಿಂದ ಒಂದೊಂದು ಕ್ಯಾಟಗರಿ ಸಿಗುತ್ತೆ. ಯಾರಿಗೆ ಯಾವ ಕ್ಯಾಟಗರಿ ಇಲ್ಲ ಅವರು ಜನರಲ್ ಮೆರಿಟ್ ಮೇಲೆ ಅಪ್ಲೈ ಮಾಡಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.